So ಇವಾಗ ನಾನು ಶೋರೂಮ್ ರೀಚ್ ಆಗಿದ್ದೀನಿ, ಹೀರೋ ಪ್ರೀಮಿಯಾ ಸರಸ್ವತಿಪುರಂ. ನಿನ್ನೆನೇ ಕಾಲ್ ಮಾಡಿ ಕೇಳಿದ್ದೆ ಟೆಸ್ಟ್ ರೈಡ್ಗೆ, ಇವಾಗ ಒಳಗಡೆ ಹೋಗಿ ಕೇಳೋಣ.
ಸರ್ ಹೇಳಿ,
ಟೆಸ್ಟ್ ರೈಡ್ ಕೇಳಿದೆ Xpulse two ten, Xpulse two ten.
ಯಾವ್ದು sir? Sir two ten present ಇವಾಗ ಟೆಸ್ಟ್ ರೈಡ್ ಇಲ್ಲ.
ನಿನ್ನೆ ಕಾಲ್ ಮಾಡಿದ್ನಲ್ಲ,
ಯಾರಿಗೆ ಸರ್?
ಇಲ್ಲಿಗೆ ಆಫೀಸ್ಗೆ ಕಾಲ್ ಮಾಡಿದ್ದೆ, ಬನ್ನಿ ಇದೆ ಫ್ರೀ ಇದೆ ಅಂತಂದು.
ಪ್ರೆಸೆಂಟ್ ಅಂದರೆ ಅದು ಸೆಲ್ಫ್ ಮೋಟ್ರು ಕೆಟ್ಟೋಗ್ಬಿಟ್ಟೈತೆ, ಆರ್ಡ್ರ್ ಹಾಕಿದ್ದೀವಿ, ಬರಬೇಕು, ಅದು ಬಂದ ತಕ್ಷಣ ಕೊಡ್ತೀವಿ.
ಹಾಂ ಹಾಂ
ಅದು ಬಿಟ್ಟು ಬೇರೆ ಗಾಡಿ ಬೇಕು ಯಾವ್ದು ಕೇಳಿ ಬೇಕಾದ್ರೆ ಕೊಡ್ತೀವಿ.
ಅದೇ ಅದೇ ಬೇಕಾಗಿದ್ದು. ನಾನು ಅದಕ್ಕೆ ನಾನು ಚಾಮರಾಜನಗರದಿಂದ ಅದಕ್ಕೆ ಕಾಲ್ ಮಾಡ್ಕೊಂಡು ಬಂದಿದ್ದು, ಬನ್ನಿ ಅನ್ನೋದಕ್ಕೆ ಬಂದಿದ್ದು.
ಪ್ರೆಸೆಂಟ್ ಆ ಗಾಡಿ ಇಲ್ಲ.
ಹೌದು ಸರ್, ನಗರದಿಂದ ಬಂದವ್ರೆ.
ಈಗ ಅಲ್ಲಿ ಕೆಳಗಡೆ ಆಡಿದ್ರೆ ಇಸ್ಕೊಡ್ಬೇಕಲ್ಲ
ಯಾರೋ ಟೆಸ್ಟ್ ರೈಡ್ ಇಸ್ಕೊಟ್ಬಿಡು,
ಟೆಸ್ಟ್ ರೈಡ್ ಏನಂದರೆ
ಹೋಗ್ಗುರು ಬುಕ್ ಮಾಡ್ಕೋ.
ಬನ್ನಿ ಸರ್, ಯಾವ್ದಾದ್ರು ಇಸ್ಕೊಡ್ತೀನಿ.
ಇಲ್ಲಿ ಟೆಸ್ಟ್ ರೈಡ್ ಬೈಕ್ ಪ್ರಾಬ್ಲಮ್ ಆಗಿದೆ, ಇವಾಗ ಆಗಲ್ಲ ಅಂತಂದರು. ಆಮೇಲೆ ಓಕೆ ಬೇರೆ ಬೈಕ್ ಅರೇಂಜ್ ಮಾಡಿಕೊಡ್ತೀನಿ ಬನ್ನಿ ಅಂತಂದರು. ಸೊ ನೋಡೋಣ.
ಹೊರಗಡೆ ಐತೆ ಸಿಲ್ವರು. ಮೇಡಮ್ ಇಲ್ಲಿರೋ ತಗೊಳ್ಳ ಸರ್, ಬನ್ನಿ ಆಯ್ತು ಕೀ ಸರ್, ಹೋಗಿ ಬನ್ನಿ. ಕೀ ಐತೆ,
ಪೆಟ್ರೋಲ್ ಇದೆ ಅಲ್ವಾ?
ಹೋಗಿ ಬನ್ನಿ ಸರ್. ಎಲ್ಲಿಗೆ ಹೋಗ್ತೀರಾ ಸರ್? ರಿಂಗ್ ರೋಡ್ಗೆ ಹೋಗ್ತೀರಾ?
ಇಲ್ಲ, ಹ್ಞೂ ಲೋಕಲ್.
ಇಲ್ಲೇ ಲೋಕಲ್ ಗಾಡಿ, ಡೆಮೋ ಗಾಡಿ ಇಲ್ಲೇ ಐತೆ, ಕೊಡ್ತಾ ಇದ್ದು.
ಹಾಂ ಹಾಂ ಹಾಂ
ಕಸ್ಟಮರು ಒಬ್ಬರು ಬೀಳ್ಸ್ಕೊಂಡು ಬಂದವ್ರೆ, ಆಮೇಲೆ ಸೆಲ್ಫ್ ಮೋಟ್ರು ಪಟ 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 ಅಂತ ಹೊಡೆದ್ಬಿಟ್ಟವ್ರೆ, ಸ್ಟಾರ್ಟ್ ಆಗಿಲ್ಲ ಅಂತ ಅಂದ್ಬಿಟ್ಟು.
ಹಾಂ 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 ಹ್ಞೂ ಹ್ಞೂ
ಅದಕ್ಕೆ ಸೆಲ್ಫ್ ಮೋಟ್ರ್ ಹೋಗ್ಬಿಟ್ಟೈತೆ. ಇಲ್ಲಾಂದರೆ ಕೊಡ್ತಾ ಇದ್ದು ಆ ಕಡೆ, ಅದೇ ನಮ್ದು ಹಂಗೇ ಇಲ್ಲ.
ಓಹ್ ಸರಿ ಸರಿ.
ಆಯ್ತು, ಗಾಡಿನ ಇಲ್ಲೇ ಹಾಕ್ಬಿಟ್ಟು ಸರ್, ಮುಂದೆ ಬನ್ನಿ ಅಲ್ಲೇ.
ಹಾಂ ಓಕೆ ಆಯಿತು. ಅಯ್ಯೋ ಅಪ್ಪ,
ಏನು ಊರೇ
ಹೆಂಗಿದ್ದು ಸೌಂಡು? ಯಾವ ಕಡೆ ಅದು? ರೈಟ್ ಅಲ್ಲಿ ಮೇನ್ ರೋಡ್ಗೆ ಹೋಯ್ತದು.
ಪೂರ ಎಕ್ಸ್ಟ್ರೀಮ್ ಒಂದು ಇದು ಒಂದು ಇಸ್ಕೊ ಗುರು ಉಂಡ.
ಎಲ್ಲನೂ ಕೇಳಕ್ಕದ್ದ.
ಸೊ ಫೈನಲಿ ಬೈಕ್ ಟೆಸ್ಟ್ ರೈಡಿಗೆ ಸಿಕ್ತು.
ಚೆನ್ನಾಗದ ಗುರು ಗಾಡಿ.
ಸೌಂಡ್ ಏನು ಸೈಕಾಗಲ್ಲ ಗುರು.
ಹ್ಞೂ
Hero Xpulse two ten ಒಂದು entry level adventure dual sport.
sir.
Exhaust sound ಅಂತೂ ಸೂಪರ್ ಆಗಿದೆ. ಇನ್ನು ಇಂಜಿನ್ ನೋಡೋದಾದರೆ ಇದು ಕರಿಸ್ಮಾ ಎಕ್ಸ್ ಎಮ್ ಆರ್ಲಿದ್ದ same engine, two ten C C liquid cooled single cylinder. ಅದನ್ನೇ ಸ್ವಲ್ಪ ಟ್ಯೂನ್ ಮಾಡಿ ಈ ಬೈಕ್ ಹಾಕಿದ್ದಾರೆ. ಸೊ ಇದರಲ್ಲಿ ಇಪ್ಪತ್ನಾಲ್ಕು B H P horse power ಮತ್ತು ಇಪ್ಪತ್ತು ನ್ಯೂಟನ್ ಮೀಟರ್ ಟಾರ್ಕ್ ಇದೆ. ಮತ್ತು ಇದರಲ್ಲಿ ಎರಡು ವೇರಿಯಂಟ್ ಬರುತ್ತೆ, ಒಂದು ಬೇಸು ಇನ್ನೊಂದು ಟಾಪು. ಇವಾಗ ನಾನು ಓಡಿಸ್ತಾ ಇರೋದು ಟಾಪ್ ವೇರಿಯಂಟು. ಹಾಗೆ ಇದರಲ್ಲಿ
ತಿಂಡಿ ಗಾಡಿ ಮಾತ್ರ ತಿಂಡಿ.
ಟಾಪ್ ವೇರಿಯಂಟಲ್ಲಿ ಎರಡು ಕಲರ್ ಆಪ್ಷನ್ ಬರುತ್ತೆ, ಒಂದು ಸಿಲ್ವರು ಮತ್ತು ಇನ್ನೊಂದು ಬ್ಲೂ ಕಲರು. ಸೊ ಡಿಸೈನಿಗೆ ಬಂದರೆ ಒಳ್ಳೆ ಎರ್ಗನಾಮಿಕ್ ಡಿಸೈನ್ ಇದೆ.
ನೋಡಿ ಹೆಂಗಿದ್ದು
ನೋಡೋಕ್ಕೂ ಯಾವುದೋ ದೊಡ್ಡ ಬೈಕ್ ಥರ ಕಾಣುತ್ತೆ, ಫೀಲ್ ಕೂಡ ದೊಡ್ಡ ಬೈಕ್ ಥರ ಫೀಲ್ ಕೊಡುತ್ತೆ. ಫ್ರಂಟು ಬ್ಯಾಕು ಸೈಡ್ ಎಲ್ಲ ಕಡೆನೂ ಚೆನ್ನಾಗಿ ಕಾಣುತ್ತೆ ಬೈಕು. ಇನ್ನು ಕಂಫರ್ಟಿಗೆ ಬಂದರೆ ಸೀಟ್ ಹೈಟ್ ಕಡಿಮೆ ಇದೆ, ಆರಾಮಾಗಿ ಕಾಲು ನೆಲಕ್ಕಿಡ್ಬೋದು. ಸೀಟ್ ಕೂಡ ಒಳ್ಳೆ ಸಾಫ್ಟ್ ಆಗಿದೆ. ಇನ್ನು ರೈಡಿಂಗ್ ಪೊಸಿಷನ್ನು ರಿಲ್ಯಾಕ್ಸ್ ಆಗಿದೆ. ಇದರಲ್ಲಿ ಸಸ್ಪೆನ್ಷನ್ ಸೆಟಪ್ ಮಾತ್ರ ಸೂಪರ್ ಆಗಿದೆ. ಲಾಂಗ್ ಟ್ರಾವೆಲ್ ಸಸ್ಪೆನ್ಷನ್ ಸೆಟಪ್ ಇದೆ. ಹಳ್ಳ ಹಂಸು ಯಾವುದು ಗೊತ್ತಾಗ್ತಾ ಇಲ್ಲ.
ಸಖತ್ತಾಗದ ಗಾಡಿ ಮಾತ್ರ.
ಲಾಂಗ್ ರೈಡ್ ಕೂಡ ಆರಾಮಾಗಿ ಮಾಡ್ಬೋದು. ಇನ್ನು ಫೀಚರ್ಸಿಗೆ ಬಂದರೆ ಇದರಲ್ಲಿ dual channel A B S ಇದೆ. ಫ್ರಂಟು ಬ್ಯಾಕು ಡಿಸ್ಕ್ ಬ್ರೇಕ್ ಎರಡು ಎ ಬಿ ಎಸ್ ಸಪೋರ್ಟ್ ಆಗುತ್ತೆ. ಜೊತೆಗೆ ಎರಡನ್ನೂ ಆಫ್ ಮಾಡ್ಕೋಬೋದು.
ಏನು ಹಂಚ್ಗೆ ಹತ್ತಾರೆ ಗೊತ್ತೇ ಆಗಲ್ವಲ್ಲ.
ಬ್ರೇಕಿಂಗ್ ಕೂಡ ಚೆನ್ನಾಗಿದೆ.
ಅಲ್ಲಿ
ಫ್ರಂಟ್ ಬ್ರೇಕಿಂಗು ಅಗ್ರೆಸಿವ್ ಆಗಿದೆ, ಬ್ಯಾಕ್ ಬ್ರೇಕಿಂಗು ಓಕೆ ಪ್ರೋಗ್ರೆಸಿವ್ ಆಗಿದೆ.
ಎಲ್ಲಿಗೆ ಹೋದ್ದು?
ಇನ್ನು ನೆಕ್ಸ್ಟು ಇದರಲ್ಲಿ ಸ್ಲಿಪ್ಪರ್ ಆ್ಯಂಡ್ ಅಸಿಸ್ಟ್ ಕ್ಲಚ್ ಇದೆ. ಕ್ಲಚ್ಚು ತುಂಬ ಲೈಟಾಗಿ ಫೀಲ್ ಆಗುತ್ತೆ. ಗೀರ್ ಶಿಫ್ಟ್ ಮಾತ್ರ ಒಳ್ಳೆ ಸ್ಮೂತಾಗಿ ಗೇರ್ ಶಿಫ್ಟ್ ಆಗುತ್ತೆ. ಜೊತೆಗೆ three A B S riding mode ಇದೆ, ರೋಡು, ಆಫ್ ರೋಡು, ಟ್ರಯಲ್ಲು.
ಅವು ಹಿಂದ್ಗಡೆ ಏನು ಇಷ್ಟ ಐಟದ ಹೆಂಗಿದ್ದು ಸೌಂಡು ಕೂಳಾಗದ ಮಾತ್ರ.
ಏಯ್ ಕ್ರೇಜಿ ಗಾಡಿ ಗುರು. ಆದ್ರೂ ನಾನು ಆರಾಮಾಗಿ ಓಡಿಸ್ಬೋದು ಗುರು.
ಹ್ಞೂ, ಇನ್ನೇನು ಓಡಿಸ್ತಲ್ಲ.
ಅದು ಏನು ಏನು ಫೀಲೇ ಆಗಲ್ಲ ಗುರು. ಗಾಡಿ ಮಾತ್ರ ನೋಡಕ್ ದೊಡ್ಡದಷ್ಟೇ,
ಹ್ಞೂ, ವೆಯ್ಟ್ ಇಲ್ಲ ಜಾಸ್ತಿ.
ಜಾಸ್ತಿ ವೆಯ್ಟ್ ಇಲ್ಲ.
ಆಮೇಲೆ ಒಂಥರ ಫುಲ್ ಕಂಫರ್ಟಬಲ್, ನಿಂಬಲ್ ಆಗ.
ಹಾ,
ಗೇರ್ ಶಿಫ್ಟ್ ಎಲ್ಲ ಒಳಗೆ ಸಖತ್ತಾಗಿ ಸ್ಮೂತ್ ಆಗೈತ. ಆಮೇಲೆ ಜಾಸ್ತಿ ಗೇರು ಕೇಳಲ್ಲ ಗುರು.
ಹಿಂದ್ಗಡೆ ಕೂತ್ಕೊಳ್ಳೋನ್ಗೆ ಒಳ್ಳೆ ಸೌಂಡು, ಒಳ್ಳೆ ಬುಲೆಟ್ ಹೋದಂಗೆ ಐತದ.
ಹ್ಞೂ, ಆಮೇಲೆ ಜಾಸ್ತಿ ಗೇರು ಕೇಳಲ್ಲ.
ಪವರ್ ಇಲ್ಲ ಗುರು, ಪವರ್ ಇಲ್ಲ.
ಎಲ್ಲ ಅಡ್ವೆಂಚರ್ ಗಾಡಿ ಅಲ್ವಾ.
ಇನ್ನು E F T colour display ಇದೆ, four inch, four point two inch.
ಇನ್ನೊಂದು ರೌಂಡ್ ಬರುತ್ತೆ.
ಇದರಲ್ಲಿ ಬ್ಲೂಟೂತ್ ಸಪೋರ್ಟ್ ಆಗುತ್ತೆ, S M S call alert ಬರುತ್ತೆ, ಟರ್ನ್ ಬೈ ಟರ್ನ್ ನ್ಯಾವಿಗೇಷನ್ ಕೂಡ ಬರುತ್ತೆ, ಜೊತೆಗೆ ಬೈಕ್ ಇನ್ಫಾರ್ಮೇಷನ್ಸು ಎಲ್ಲ ಸಿಗುತ್ತೆ.
ಸೇಮ್ ಇಂಜಿನ್ ಓಡಿಸೋನು ಒಂದೇ, ಎಕ್ಸ್ ಓಡಿಸೋನು ಒಂದೇ ಅನ್ಸುತ್ತಾ?
ಯಾವುದನ್ನ X M R X M R engine
ಹಾ,
ಇನ್ನು ಇದರಲ್ಲಿ ಸಿಕ್ಸ್ ಸ್ಪೀಡ್ ಗೇರ್ ಇದೆ. ಫ್ಯೂಯಲ್ ಟ್ಯಾಂಕ್ ತರ್ಟೀನ್ ಲೀಟ್ರ್ ಇದೆ. ಮೈಲೇಜು ಒಂದು ತರ್ಟಿ ಫೈವ್ ಟು ತರ್ಟಿ ಸೆವೆನ್ವರೆಗೂ ಬರುತ್ತೆ. ಓವರ್ ಆಲ್ ವೆಯ್ಟ್ ಈ ಬೈಕ್ದು ಒನ್ ಸೆವೆಂಟಿ ಕೆ ಜಿ ಇದೆ. ಅಷ್ಟೊಂದು ವೆಯ್ಟ್ ಫೀಲ್ ಆಗಲ್ಲ, ತುಂಬ ನಿಂಬಲ್ ಆಗಿದೆ. ಹಾಗೆ ಇದರಲ್ಲಿ all L E D setup ಇದೆ. ಹೆಡ್ಲೈಟ್, ಇಂಡಿಕೇಟರ್ಸ್, ಡಿ ಆರ್ ಎಲ್ಸ್ ಎಲ್ಲ ಎಲ್ ಇ ಡಿ. ಜೊತೆಗೆ U S B charging port ಕೊಟ್ಟಿದ್ದಾರೆ.
ಹಾಕಿದ್ರೆ ಹಾಕೊಂಡಲ್ಲ ಗುರು ಅವ.
ಇಲ್ಲೇ ಹಾಕ್ಬಿಟ್ಟು ಮುಂದ್ಗಡೆ ಬನ್ನಿ ಅಂದಿದ್ದು. ಡಿಸ್ಪ್ಲೇ ನೋಡಿಲ್ಲಿ,
ಹ್ಞೂ
ಇಲ್ಲಿ ಮೋಡದ ಫ್ಯೂಯಲ್ ರೇಂಜು ಏನೇನು ಎಲ್ಲ ತೋರಿಸುತ್ತೆ.
ಹ್ಞೂ Fuel range, activity, trip, off road.
Mode ನೋಡಿ, ಎ ಬಿ ಎಸ್ ಮೋಡ್ಲಿ ರ್ಯಾಲಿ, ಟ್ರಯಲ್, ಆಫ್ ರೋಡು. ಟ್ರಯಲ್ಲಿ ಎರಡು ಎ ಬಿ ಎಸ್ ಆಫ್ ಆಗೋಯ್ತಾ.
ಹ್ಞೂ
ಆಫ್ ರೋಡಲ್ಲಿ ಒಂದು ಒಂದು ಎ ಬಿ ಎಸ್ ಆಫ್ ಆಯ್ತಾ. ರೋಡಲ್ಲಿ ಎರಡು ಆನ್ ಇರುತ್ತ.
ಹ್ಞೂ ಹ್ಞೂ ಹ್ಞೂ
ಗಾಡಿ ಒಳ್ಳೆ ಲುಕ್ಕಾಗಿ ಚೆನ್ನಾಗದ ಅಲ್ವಾ? ಅಷ್ಟು ವೆಯ್ಟು ಅನ್ಸೋದೇ ಇಲ್ಲ.
ವೆಯ್ಟ್ ಅನ್ಸಲ್ಲ, ಗೊತ್ತೇ ಆಗಲ್ಲ ಗಾಡಿ ಓಡಿಸ್ಬೋದು.
ಎಕ್ಸ್ ಎಮ್ ಆರ್ದು ಸೇಮ್ ಇಂಜಿನ್ ಇದೆ.
ಹಾಂ,
ಅದನ್ನು ಸ್ವಲ್ಪ ಟ್ಯೂನ್ ಮಾಡಿ ಪವರು ಪವರು ಎಲ್ಲನೂ ಇನ್ಕ್ರೀಸ್ ಮಾಡಿ ಸ್ವಲ್ಪ ಇನ್ಕ್ರೀಸ್ ಮಾಡಿ ಇದಕ್ಕೆ ಕೊಟ್ಟಿರೋದು.
ಅದಕ್ಕೆ ಹೆಂಗೆ ಬೇಕು ರೇಸ್ ಗಾಡಿಗೆ ಹೆಂಗೆ ಬೇಕು ಹಂಗೆ ಮಾಡೋದು. ಹ್ಞೂ
ಅಡ್ವೆಂಚರ್ಗೆ ಹೆಂಗಿರಬೇಕು ಆ ಥರ ಟ್ಯೂನ್ ಮಾಡಿ. ಬಿಲ್ಡ್ ಕ್ವಾಲಿಟಿ ಅಷ್ಟು ಇದಿಲ್ಲ ಹೀರೋಗ ಹೋಲ್ಸ್ಕೊಂಡ್ರ ಅಷ್ಟಿದಿಲ್ಲ ಬಿಲ್ಡ್ ಕ್ವಾಲಿಟಿ.
ಹ್ಞೂ
ಇವೆಲ್ಲ ಇದು ಏನಕ್ಕದ್ದು ಇದು
ಹೌದು, ಅದೇನು ತಡೆಯೋದು ಇಲ್ಲ ಅದು. ಆ್ಯಕ್ಚುಲಿ ಇನ್ನೂ ಸ್ವಲ್ಪ ದೊಡ್ಡದು ಬರ್ಬೇಕಿತ್ತು.
ಇವೆಲ್ಲ ನೋಡಿ ಇಲ್ಲಿ ಈ ಬಿಲ್ಡ್ ಕ್ವಾಲಿಟಿ ಸ್ವಲ್ಪ ಇವೆಲ್ಲ ಇವು ಅಷ್ಟೀಯ ಇವೆಲ್ಲ ತಡೆಯೋದೇ ಇಲ್ಲ. ಇದ್ರೆ ಮುಗೀತಿವು. ನೋಡಿ ಇಲ್ಲಿ ಆಯಿಲ್ ಲೀಕ್ ಆಗಿರೋದು ನೋಡಿ ಇಲ್ಲಿ,
ಹ್ಞೂ
ಅದೇ ಆಯಿಲ್ ಲೀಕು.
ಎಲ್ಲ ಗಾಡೀಲೂ ಐತೆ ಪ್ರಾಬ್ಲಮ್.
ಸುಮಾರು ಗಾಡೀಲಿ ಕಂಪ್ಲೀಟ್ ಆಗೋದು ಅದು ಆಯಿಲ್ ಲೀಕ್ ಆಗೋದು, ಮತ್ತು ಟ್ಯಾಪ್ ಹೆಡ್ ನಾಯ್ಸ್ ಬರೋದು, ಪುನಃ ಇಲ್ಲಿ ಫಾಗ್ ತುಂಬ್ಕೊಳ್ಳೋದು. ಹ್ಞೂ ಅಲ್ಲೇ ಬರೋದು ಇದು. ಇಲ್ಲಿಗ ಹಿಂದ್ಗಡೆಗ ಟಾಪ್ ಬಾಕ್ಸ್ ಅವನ್ನೆಲ್ಲ ಹಾಕೋಬೋದು. ಸೀಟು ಒಳ್ಳೆ ಸಖತ್ತಾಗದ ಅನ್ಕೋ,
ಹ್ಞೂ ಫುಲ್ ಇಂಜಿನ್
ಲಿಕ್ವಿಡ್ ಕೋಲ್ಡು. ಪುನಃ ಸ್ಲಿಪ್ಪರ್ ಅಂಡ್ ಸಿಕ್ಸ್ ಕ್ಲಚ್ ಅದ, ಸ್ಮೂತ್ ಆಗಿ ಒಳ್ಳೆ ಸಖತ್ತಾಗಿ ಶಿಫ್ಟ್ ಆಯ್ತದ ಗೇರ್ ಮಾತ್ರ, ಗೊತ್ತೇ ಆಗಲ್ಲ. ನೀನು ಆರಾಮಾಗಿ ತಗೋ, ನೀವು ಓಡಿಸ್ಬೋದು ಆರಾಮಾಗಿ.
ಸಾಕು. ಏನು ಏನು ಹೈಟು ಹೆಚ್ಚಿಗೆ ಡಿಫ್ರೆನ್ಸ್ ಇಲ್ಲ ಗುರು.
ಯಾ ಅಡ್ವೆನ್ ಅಡ್ವೆಂಚರ್ ಬೈಕ್ಗಳು ಅಂದ್ರೆ ಹೀಟೇ ಬರೋದು.
ಮೊದಲು ಕುಳ್ಳಕ್ಕಿದ್ದೆ ಗುರು ನಾನು.
ಬೇಕಾದ್ರೆ ಅದು ಹೀಟ್ ಅನ್ಸುತ್ತೆ ನಿಂಗೆ, ಅದನ್ನ ನೋಡು, ಇದಷ್ಟು ಹೀಟ್ ಅನ್ಸಲ್ಲ ನಿಂಗೆ.
ಹೌದು, ಅದು ಹೈಟೇ ಅದು ಬ್ರೋ. ಅಯ್ಯೋ.
ಹಾಗೆ ಈ ಬೈಕ್ಗೆ ಫೈವ್ ಇಯರ್ಸ್ ಮ್ಯಾನುಫ್ಯಾಕ್ಚರ್ ವಾರಂಟಿ ಇದೆ, ಅಪ್ ಟು ಸೆವೆನ್ ಲ್ಯಾಕ್ ಕಿಲೋಮೀಟರ್ಸ್ವರೆಗೂ. ಇವಾಗ ಟೆಸ್ಟ್ ರೈಡ್ ಎಲ್ಲ ಮುಗಿಸಿ ಪ್ರೈಸ್ ಕೊಟೇಶನ್ ಹಾಕಿಸ್ದೆ. ಸೊ ಈ ಬೈಕ್ಗೆ ಶೋರೂಮ್ ಪ್ರೈಸು ಒಂದು ಲಕ್ಷದ ಎಪ್ಪತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಮತ್ತು ಇನ್ಶೂರೆನ್ಸು ಹನ್ನೆರಡು ಸಾವಿರದ ನಾನ್ನೂರ ಅರವತ್ನಾಲ್ಕು ರೂಪಾಯಿ ಆಗುತ್ತೆ ಐದು ವರ್ಷಕ್ಕೆ. ಅದರಲ್ಲಿ ಮೊದಲ ಒಂದು ವರ್ಷ ಫಸ್ಟ್ ಪಾರ್ಟಿ ಇನ್ಶೂರೆನ್ಸ್ ಇರುತ್ತೆ, ಮಿಕ್ಕಿದ ನಾಲ್ಕು ವರ್ಷ ಥರ್ಡ್ ಪಾರ್ಟಿ ಇನ್ಶೂರೆನ್ಸ್ ಇರುತ್ತೆ. ಹಾಗೆ ಟ್ಯಾಕ್ಸ್ ಮತ್ತು ರಿಜಿಸ್ಟ್ರೇಷನ್ಗೆ ಎರಡಕ್ಕೂ ಸೇರಿ ಮೂವತ್ತೇಳು ಸಾವಿರದ ಏಳ್ನೂರ ಮೂವತ್ತೈದು ರೂಪಾಯಿ ಆಗುತ್ತೆ. ಇದಕ್ಕೆ ಇ ಎಮ್ ಐ ಆಪ್ಷನ್ ಕೂಡ ಅವೈಲೇಬಲ್ ಇದೆ. ನಾವು ಮಿನಿಮಮ್ ಡೌನ್ ಪೇಮೆಂಟ್ ಐವತ್ತು ಸಾವಿರ ಮಾಡಿ ಉಳಿದಿದ್ದು ಲೋನ್ ಹಾಕ್ಸಿದ್ರೆ ಎರಡು ವರ್ಷಕ್ಕೆ ಮಂತ್ಲಿ ಇ ಎಮ್ ಐ ಒಂಬತ್ತು ಸಾವಿರದ ಇನ್ನೂರ ಇಪ್ಪತ್ತೈದು ರೂಪಾಯಿ ಆಗುತ್ತೆ. ಅದೇ ಮೂರು ವರ್ಷಕ್ಕೆ ಮಂತ್ಲಿ ಇ ಎಮ್ ಐ ಆರು ಸಾವಿರದ ಏಳ್ನೂರ ಐದು ರೂಪಾಯಿ ಆಗುತ್ತೆ.
ಸೊ ನಿಮಗೆ ಕೊಡೋ ಬಜೆಟಲ್ಲಿ ನಿಮ್ಗೆ ಏನು ಬೇಕೋ ಅದೆಲ್ಲ ತುಂಬ ಚೆನ್ನಾಗಿದೆ ನಿಮಗೆ.